ಎಲ್ಲರಿಗೂ ನಮಸ್ಕಾರ. ದ್ವಿರುಕ್ತಿ ಪದಗಳು: ಹೌದೌದು, ಅಡಿಗಡಿಗೆ, ಇಲ್ಲ ಇಲ್ಲ, ಓಡೋಡು, ಒಂದೊಂದು, ತುತ್ತ ತುದಿ, ಕೋಟಿ ಕೋಟಿ, ಈಗೀಗ, ಬೇಗ ಬೇಗ, ಓಡಿ ಓಡಿ, ದೊಡ್ಡ ದೊಡ್ಡ, ನಿಲ್ಲು ನಿಲ್ಲು, ರಾಶಿ ರಾಶಿ, ಬಗ್ಗು ಬಡಿ, ಹೆಚ್ಚು ಹೆಚ್ಚು, ದಳ ದಳ, ಶಿವ ಶಿವ, ಸಾಕು ಸಾಕು, ಸುಡು ಸುಡು, ಓದಿ ಓದಿ, ಬಟ್ಟ ಬಯಲು, ನಡೆ ನಡೆ, ಇರುಳಿರುಳು, ಮೆಲ್ಲ ಮೆಲ್ಲನೆ, ಮೊತ್ತ ಮೊದಲು, ಎಲೆ ಎಲೆ, ಗುಡುಗುಡು, ದಿನ ದಿನ, ಗರಿ ಗರಿ, ಕಣ ಕಣ, ಅಕಟಕಟ, ಒಳಗೊಳಗೆ, ಅಬ್ಬಬ್ಬ,
ಬಲೆ ಬಲೆ.
ನಕ್ಕು ನಕ್ಕು, ಮೊದಮೊದಲು, ನಿಲ್ಲಿ ನಿಲ್ಲಿ, ಆಗಾಗ, ಹನಿ ಹನಿ, ಅತ್ತು ಅತ್ತು. ಧನ್ಯವಾದಗಳು.